Hi, hello, welcome back to Tamanna Nadaf YouTube channel.
ಬರ್ರಿ, ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. Let's go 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 go.
फिर हाय बोले।
हाय.
पदे फिर इर क्या खा काई मा?
ಸೋನು.
दीदी मम्मा.
जिज्जी मम्मा कहाँ गई थी तू?
मम्मी पाते.
मम्मी पास गई थी क्या?
हाँ.
सोनू कहाँ है?
सुनो मम्मी पाते.
मम्मी पास है.
हाँ.
ಆಕಿ ಚೇರಾಪಾಗು ಮಮ್ಮಿನ ಅಂತಾಳೆ.
हाँ.
ನಜಾಪಾಗು ಮಮ್ಮಿನ ಅಂತಾಳೆ.
ದೀಪಾವಳಿಗೆ ಮಾಡಿರುವಂಥ ಕಡುಬಂತೂ ಸಿಕ್ಕಾಪಟ್ಟೆ ಉಳ್ದವ್ರಿ. ಸುಮ್ಮನೆ ಹಾಕೊಂಡು ಹಾಲೊಳಗೆ ಒಂದು ಬಟ್ಟಲ್ದಾಗ ಹಾಲು ತಗೋ, ಹಾಲು ತಗೊಂಡು ಮಸ್ತ್ ಕಡುಬು ಹಾಕಿ, ನೆನಸ ತುಪ್ಪ ಗಿಪ್ಪ ಹಾಕಿ.
ಹಾಲು ತೊಗೊಂಬರ್ಬೇಕು.
ಹಾಲಿಲ್ಲ ಯಾಕೆ?
ನೀವೇ ಚಾ ಮಾಡಿದ್ರಲ್ಲ ಆಗಲೇ.
ಹೌದಲ್ಲ, ಅವ ಸ್ವಲ್ಪ ಹಾಲಿದ್ವು. ತಮ್ಮನ್ನ ನೀವು ಹೋಗ್ಬರ್ತೀಯ? ಹೋಗಿ ಹಾಲು ತಂಬೋಗಿ. ಯಾಕೆ?
ಸಾನಿಯಾ, ಪಪ್ಪನ್ ಫೋನ್ ತಗೋ.
ಯಾರು ಬರ್ತಾರೆ? ಎಲ್ಲದಾರ ಕಳ್ರ ನಿನಗೆ? ಕಳ್ರ ಯಾರಿಲ್ಲ. ಹೋಗಿ ಪಟ್ ಪಟ್ ಹೋಗಿ ಹಾಲು ತಂಬ, ಹಾಲು ತಂಬ, ಹಂಗೆ ಮೊಸರು ತೊಗೊಂಬಿಡ. ಮೊಸರು ಬೇಕು ತಮನ್ನಾಗ. ನನಗೆ ಮೊಸರು ಅಂತ ಹೇಳಿದ್ರೆ ಭಾಳ ಇಷ್ಟ. ಅದ್ರಾಗ ನನಕ್ಕಿಂತ ತಮನ್ನಾಗ ಮೊಸರು ಅಂತ ಹೇಳಿದ್ರೆ ಎರಡು ಹೊಟ್ಟಿ.
ನಿಮ್ದು ಇದು ಕೊಡ್ರಿ, ನಿಮ್ಮ ಫೋನ್ ನೋಡೋಣ. ಅದ್ರೊಳಗೆ ಫ್ರೀ ಕ್ಯಾಶ್ ಬಂದತಾನ ಜೆಪ್ಟೊಳಗೆ.
ಆಗಲ್ ಮನ ಚೆಕ್ ಮಾಡಿದಲ್ಲ, ಇಲ್ಲಂತೆ.
ಇಲ್ಲ ಅಂತ ಮತ್ತೆ ಆಗಲ್ಲ ಮೆಸೇಜ್ ಬಂದತ್ತ 125 ರೂಪಾಯಿ ಫ್ರೀ ಕ್ಯಾಶ್ ಅಂತೇಳಿ.
ಚೆಕ್ ಮಾಡ.
ನನಗೆ ಗೊತ್ತಾಗ್ತ, ಸಾನಿಯಾ ಕೈ ಕೊಡ್ತೀನಿ. ಸಾನಿಯಾ, ಇದ್ರ ನೋಡ.
ನಮ್ಮ ಮನ್ಯಾಗ ಎಲ್ಲರೂ ವೇಟ್ ಮಾಡ್ತಿರ್ತಾರೆ ರೀ, ಯಾವಾಗ ಜೆಪ್ಟೋ ಒಳಗೆ ಫ್ರೀ ಕ್ಯಾಶ್ ಬರ್ತೈತಿ, ಯಾವಾಗ ನಾವು ಏನು ತರ್ಸ್ಕೋಬೇಕಂತ ಹೇಳಿ.
ಯಾಕ ಭಾಳ ಕಡಿಮೆ ಮಾಡಿಬಿಟ್ಟಾರ ಅವರು.
ಸಾನಿಯಾ, ಚೆಕ್ ಮಾಡ. ಸಾನಿಯಾ, ಏನಂತ ಬಂದೈತಿಲ್ಲ?
ಐತ್ ಪಪ್ಪ ಅದ್ರ.
ಎಷ್ಟೇ?
ತಡಿ ನೋಡತ್ತೆ.
ನೀ ಮತ್ತೆ ಅದ್ರಾಗ ಏನು ಆ್ಯಡ್ ಮಾಡಬೇಡ, ಹಾಲು ಮೊಸರು ಅಷ್ಟ ನೋಡು.
ತಡಿ, ಇಷ್ಟ ಬರುವಂತದ.
ಹ್ಞೂ, ಮತ್ತೆ ಅದಕ್ಕೆ ಎಷ್ಟು?
ನೀನು ಆಕಿಗೆ ಹೇಳ್ತಿ ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ ಅಂತೇಳಿ. ಆಕಿ ನಿನ್ನ ಮಾತು ಯಾವಾಗ ಕೇಳಲ್ಲ, ಯಾವಾಗ ಕೇಳಿಲ್ಲ ಆಕಿ.
ಅಲ್ಲ, ಒಂದ್ಸಲ ಏನಾರ ಕೇಳ ಅಂತ ಹೇಳಾಕತ್ತೇನಿ, ಆಕೆ ಕೇಳಂಗನೇ ಇಲ್ಲ.
ಹಾ, 94 ರೂಪಾಯಿ ನೋಡಪ್ಪ.
ಎಷ್ಟು?
94 ರೂಪಾಯಿ.
ಒಂದು ಹಾಲ, ಎರಡು ಮೊಸೂರ, ಒಂದು ಚಿಪ್ಸ್.
ಎರಡು ಹಾಲು ಒಂದು ಮೊಸರು ಮಾಡ. ಹಾಲು ಭಾಳ ಯೂಸ್ ಆಕಾವ, ಕಡುಬು ಗಿಡುಬು ಭಾಳ ಅದಾವ, ಹಾಕೊಂಡ್ ತಿನ್ನಕ್ ಬರ್ತೈತಿ.
ಹೌದು ಸಾನಿಯಾ, ಕಡಬಾಗ ಮಟ್ಟ ಹಾಲು ಬೇಕಾ ಬೇಕು ನಮಗೆ.
ಅದು ಮೊಸರು ಯಾವಾಗ ಯೂಸ್ ಆಕತ್ತೆ ಹೇಳ? ನಿಮ್ಮ ಪಪ್ಪಾಗ ಉಪ್ಪಿಟ್ಟು ಮಾಡ್ದಾಗ ಅಷ್ಟ.
ಓಕೆ, 95.
ಎರಡು ಪ್ಯಾಕೆಟ್ ಹಾಲು, ಒಂದು ಮೊಸರು, ಒಂದು ಚಿಪ್ಸ್.
ಹ್ಞೂ.
ಹ್ಞೂ.
ಇರ್ಲಿ?
ಹ್ಞೂ, ಮಾಡು.
ಮಾಡಿ ಸಾನಿಯಾ.
ಎರಡು ಪ್ಯಾಕೆಟ್ ಇದು ನೋಡು, ಮೂರು ಪ್ಯಾಕೆಟ್ ನಾವು ಮೊಸರು, ಹಾಲು.
ಈಗ ನಾವೇನು ಆರ್ಡರ್ ಮಾಡ್ತೇವಲ್ರಿ, ಆರ್ಡರ್ ಮಾಡಿದ್ದ ಒಂದು 10 ನಿಮಿಷಕ್ಕೆ ಅಂತ ಹೇಳಿದ್ರೆ ಮನೆ ಮಟ್ಟ ಬಂದು ಕೊಡ್ತಾರೆ ಅವ್ರು.
ಬ್ಯಾಡ ತಗೋ, ಎರಡ ಇರುವಲ್ವಕ್ಕ.
ಮಾಡಿದ್ಯಾ?
ಹ್ಞೂ.
ಗುಡ್.
ಎಷ್ಟು ಅದಕ್ಕೆ? 95.
ಹ್ಞೂ.
ಟ್ರೈನ್ ಕ್ರಾಸಿಂಗ್ ಇರ್ಬೋದು ನೋಡ್ರಿ, ಹಿಂಗಾಗಿ ಒಂದು ಟ್ರೈನ್ ಬಂದು ನಿಂತೈತಿ ಇಲ್ಲಿ. ಇದು ಮಾಲ್ಗಾಡಿ.
ಏನಿದೆ ಚುಮ್ಮರಿ ಖಾರದಾನಿ ದೀಪಾವಳಿಗೇನು
ಹ್ಞೂ. ಈಗ ಹಾಲು ಬರೋ ಮಟನ ಚುಮ್ಮರ್ ತಿನ್ನನ್ರಿ.
ಚುಮ್ಮರಿ ತಿನ್ನೋದನ ಈಗ? ಹ್ಞೂ, ಚುಮ್ಮರಿ ಖಾರದಾನಿ ತಿಂದು ಆಗ ಮಾಡ್ಬೇಕನ.
ಹ್ಞೂ
ಹೌದಾ? ಈಗ ಅಲ್ಲಿ ನಿಂತಲ್ಲ ಟ್ರೈನ್, ಈಗ ಅದು ನಿಂತಿದ್ದ ಮಾಲ್ಗಾಡಿ.
ಹ್ಞೂ
ನಾವು ಮಾಲ್ಗಾಡಿ ಮಾಲ್ಗಾಡಿ ಅಂತೇಳಿ ಭಾಳ ಟೈಮ್ ಹೇಳ್ತೀವಿ.
ಹ್ಞೂ.
ಮಾಲ್ಗಾಡಿ ಒಳಗೆ ಏನು ಮಾಲ್ ಇರ್ತೈತಿ?
ಏತೇನ್ರಪ್ಪ, ನಾನಂತರು
ಅದ್ರ ಯಾರಿಗಾರ ಗೊತ್ತಿದ್ರ ನಮ್ ಕಮೆಂಟ್ ಹಾಕ್ರಿ.
ನಾವಂತ್ರ ಒಂದು ಸಲ ಗೊತ್ತಿಲ್ಲ ರೀ, ನಾವು ನೋಡೇನೇ ಇಲ್ಲ ಅದ್ರೊಳಗೆ ಏನು ಮಾಲ್ ಇರ್ತೈತೆ ಅಂತ ಹೇಳಿ. ಅದೇನು ಕ್ಯಾನ್ ಗತೆ ಹೋಗತ್ತೆ ನೋಡ್ರಿ, ಅದ್ರೊಳಗೆ ಆಯಿಲ್ ಇರ್ತೈತೆ ನಂಗೆ ಗೊತ್ತಿರ್ತೈತೆ.
ಆಯಲ್?
ಹಾಂ, ಅದೇ ಒಟ್ಟು.
ಯಾವ ಆಯಲ್? ಒಳ್ಳೆ ಎಣ್ಣೆ.
ಹಾಂ, ಒಟ್ಟು ಯಾವ್ದಾರ ಒಂದು ಎಣ್ಣೆ ಅದ್ರೊಳಗೆ ಇರ್ತೈತೆ. ಆದ್ರೆ ಈ ಇಂಥ ಡಬ್ಬ್ಯಾಗ ಏನೈತೆ ಗೊತ್ತಿಲ್ಲ ರೀ.
ಯಾವ್ದಾರ ಒಂದು ಎಣ್ಣೆ, ಯಾ ಎಣ್ಣೆ ಅಂತ ಗೊತ್ತಿಲ್ಲ, ಒಟ್ಟು ಎಣ್ಣೆ.
ಹ್ಞೂ ಹ್ಞೂ ಹ್ಞೂ
ಏನು ಹಾಕಿದಿ ಪೇಪರ್ ಒಳಗೆ? ಚುಮ್ಮರಿ ಖಾರ ಇಲ್ಲ?
ಹ್ಞೂ, ಹಾಕಿದ್ದಾರೆ.
ಚುಮ್ಮರಿ ಖಾರ ತಿನ್ನೋ ಟೇಸ್ಟ್ ಐತಲ್ಲ, ನೆಕ್ಸ್ಟ್ ಲೆವೆಲ್.
ಇದ್ರಾಗ ಇನ್ನೂ ಎರಡು ಬೇಕು ಈಗ.
ಏನು ಬೇಕು?
ಹ್ಞೂ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ.
ಹಾಂ, ಮೆಣಸಿನ್ಕಾಯಿ ಉಳ್ಳಾಗಡ್ಡೆ ಬೇಕು ಮತ್ತೆ ನಿನಗೆ?
ಹ್ಞೂ,
ಉಳ್ಳಾಗಡ್ಡೆ ಅಂತ ನೋಡ್ರಿ ಇಲ್ಲಿ ಬುಟ್ಟಿ ತುಂಬ ಹಂಗದಾವು. ಏ ಸಿಮ್ಮು ಬಾ.
ಈಗ ಬರತಿದ್ದೆ ನಾನು.
ಉಳ್ಳಾಗಡ್ಡಿ ನೋಡ್ರಿ ಬುಟ್ಟಿ ತುಂಬ ಅದಾವ, ಬುಟ್ಟಿ ತುಂಬ. ಉಳ್ಳಾಗಡ್ಡಿಗೆ ಕೊಡ್ತಿಲ್ಲ ನಮ್ಮ ಕಡೆ. ಯಾವ್ಯಾರ ಬೇಕಂದ್ರೆ ಹೇಳ್ರಿ, 1-2 ಕೆಜಿ ಪಾರ್ಸಲ್ ಮಾಡ್ತೀವಿ.
ನೀವು ಹಂಗ ಹೋರಿ ಸ್ವಲ್ಪ ಒಳಗೆ ಫ್ರಿಜ್ನಾಗ ಹಸಿಮೆಣ್ಸಿನ್ಕಾಯಿ ಚೀಲ ತಂಬ ಹೋರಿ ಅದನ್ನ.
ಹಾಂ, ಏನು ಚಲ್ತರ ಬಗ್ಗೆ
ಹಸಿಮೆಣ್ಸಿನ್ಕಾಯಿದು
ಅಂತನೂ ಫ್ರಿಜ್ ತುಂಬಿದಕ್ಕೈತಲ್ರಿ, ಸಾರ್ಥಕ ಆತು ನೋಡ್ರಿ.
ಸಿಮ್ಮು ಕಾಮ ಏ ಹಾಗೆ
ಹಸಿ ಮೆಣಸಿನ್ಕಾಯಿ. ಓ ಕೋಲ್ಡೆ, ಫುಲ್ ಕೋಲ್ಡ್ರಿಪ್ಪ ಇದು, ಫುಲ್ ಕೋಲ್ಡ್ ಐತಿ. ಯಾವ ಪರಿ ಕೋಲ್ಡ್ ಐತಿ ಫ್ರಿಜ್? ಅದಕ್ಕೆ ಫ್ರಿಜ್ ಅಂತಾರ ಅದಕ್ಕೆ.
ಅದೇನು ಹೆಚ್ಚಿಗೆ ಆಗೈತೆ ನೋಡ್ಬೇಕು ಅದು ಪಾಯಿಂಟ್ ಒಂದು ಅದ
ಯಾವ ಪಾಯಿಂಟ್
ಪಾಯಿಂಟ್ ಅಲ್ಲ ನೀ ಪಾಯಿಂಟ್ ಅದ.
ಗಾಲಿ
ನನಗೇನು ಗೊತ್ತಾಗಲ್ಲ, ಯಾವ ಪಾಯಿಂಟು ಯಾವ ಪ್ಯಾಂಟು ಅಂತೇಳಿ.
ತಿರ್ಗದ ಅದ ಇದೈತಲ್ಲ ಐಸ್ ಆಗೋದು, ಅದ್ರ ಬಾಜು ಹಿಂಗೆ ತಿರ್ಗೋದು ಗಾಲಿ ಐತಿ ನೋಡ್ರಿ, ಅದು ಒಂದು ಪಾಯಿಂಟ್ ಆಗೈತೆ ನಾ ಮುಂದೆ ಹೋಗೈತ ನೋಡೋರಿ.
ಹ್ಞೂ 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 ಹೆಂಗೆ ಒಂದು ಪಾಯಿಂಟ್ ಅದ?
ಈ ಗಾಲಿ ಇಲ್ಲ, ಇದ್ರ ಮುಂದೆ ಒಂದು ಗೆರೆ ಐತಿ, ಇದು ಕರೆಕ್ಟ್ ಒಂದಕ್ಕಿತ್ತಂದ್ರ ಒಂದಕ್ಕೆ ಇರ್ತೈತೆ ಅದ.
ಹ್ಞೂ ಹ್ಞೂ ಹ್ಞೂ
ಹಿಂಗೇನಾರ ಹುಡುಗರು ಭಾಳ ಐಸ್ಬೇಕಂತ ಹಿಂಗೆ ತಿರ್ಗಿಸಿದ್ನಂದ್ರ ಇಲ್ಲಿ ಮಟನ್ ಬರ್ತೈತಿ, ಹಂಗಾಗಿ ಪೂರಾ ಕೋಲ್ಡ್ ಆಗಿ ಅವು ಕೊಳತ್ ಬಿಡ್ತಾವು. ಅದಕ್ಕೆ ಇದು ಯಾವಾಗ್ಲೂ ಐತಲ್ಲ ಒಂದಕ್ಕೆ ಇರ್ಬೇಕದ.
ಹ್ಞೂ ಬ್ಯಾಡ ತಗೋ, ಕಡಿಮೆ ಮಾಡು.
ಹ್ಞೂ
ಈಗಂತ ನೋಡ್ರಿ, ಎರಡು ಹಾಲಿನ ಪ್ಯಾಕೆಟ್, ಒಂದು ಮೊಸರಿನ ಪ್ಯಾಕೆಟ್, ಮತ್ತೊಂದು ಚಿಪ್ಸ್ ಬಂದೈತ್ರಿ. ಮಮ್ಮಿ, ಹಾಲು ಬಂದೈತೆ ನೋಡು.
ಬಾರ ಬಿಸಿ ಮಾಡಕ್ಕೆ ಸ್ವಲ್ಪ ಚಾ ಮಾ ಪುಣ್ಯ ಬರ್ತೈತೆ.
ಹ್ಞೂ. ಹಾಂ, ಇವೆಲ್ಲ ನೋಡ್ರಿ ಜಸ್ಟ್ 90 ರೂಪಾಯಿಗೆ ಬಂದಾವ.
ಈಗ ಟೈಮ್ 7ಕ್ಕೆ 5 ನಿಮಿಷ ಕಡಿಮೆ ಐತಿ. ಈಗ ನಾವೆಲ್ಲ ಹೊಂಟೇವ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ಅವ್ರ ಕಡೆ ಹೊಂಟೇವ್ರಿ. ನಾವೀಗ ನಮ್ಮ ಅವ್ರ ಕಡೆ ಹೋಗೋದಕ್ಕೊಂದು ಕಾರಣ ಏನ್ರಿಪ್ಪ ಅಂತ ಹೇಳಿದರೆ, ಎಲ್ಲ ಬಂಗಾರದ ಸಾಮಾನು ಒಯ್ಯಾಗತ್ತೇವೆ ನಾವು. ಏನು
ಚೈನ.
ಆದ್ರೆ ಬಂಗಾರದಲ್ಲ ಅದು, ಬಂಗಾರದ ಥರನ ಆದ್ರೆ ಬಂಗಾರ ಅಲ್ಲ, ರೋಡ್ ಗೋಲ್ಡ್ ಇದೆ.
ಹ್ಞೂ ನಾನು ಏನು ಮಾಡಕತ್ತೆ ಎಷ್ಟು ಸಲ ನೋಡ್ತೀನಿ ನಾವು ನಂಗೆ.
ಪಪ್ಪ, ನಾ ಇವು ತಗೊಳ್ಳಿ, ನೀ ತಗೊಳ್ಳಿ?
ಹ್ಞೂ, ಇವು ತಗೊಂಡಿ ಚಲೋ ಅದಾವ ಇವು.
ಇವ.
ನಾವೇನು ತೊಗೊಂಡೇವಲ್ಲ ಹೊಸವು, ಅವನು ತೊಗೊಂಡು.
ಆದ್ರೆ ನನ್ನ ಕಿವಿಗೆ ಸಣ್ಣ ಆಗತ್ತಾವ.
ಇವು
ಸಣ್ಣ ಇದು ಲೆಂತಿಗೆ ಕಡಿಮೆ ಐತಿ, ಇದು ಲೆಂತಿಗೆ ಕಡಿಮೆ ಐತಿ, ಇದು ಲೆಂತಿಗೆ ಹೆಚ್ಚಿಗೆ ಐತಿ. ಆದ್ರೆ ಶೋ ಐತಲ್ಲ, ಇದು ಭಾರಿ ಐತಿ.
ಇಲ್ರಿ, ಈಕಿವು ಕಿವಿ ಹಾಲಿ ಇವು ಅದಲ್ರಿ,
ಹ್ಞೂ
ಹಾಂ, ಗೊತ್ತೈತು
ಹ್ಞೂ
ದೊಡ್ಡವು ಅದಾವ ಅವು.
ಗೊತ್ತೈತಿ.
ಹ್ಞೂ
ಇವು ಅದಲ್ರಿ ಇವು, ಇದು ಬೆಂಡಲ್ ಹೆಂಗೆ ಕಾಣ್ತತಿ ಇದು ಸೇಮ್.
ಆ ಕಿವಿ ಇದಕ್ಕೆ ಕರೆಕ್ಟ್ ಆಕತ್ರಿ ಆಕಿ ಸಾನ್ಯಾಗ ಕಿವಿ ತುಂಬ್ದಂಗೆ ಆಕತ್ತಿದ. ಇದು ಅರ್ಧಂಬರ್ಧ ಆದಂಗೆ ಆಕತ್ತಿದ. ತಮ್ಮನ ಕಿವಿ ಸಣ್ಣ ಹೋದವು ತಮ್ಮನಾಗ ಇರಲಿ.
ಸಾನ್ಯಾಗ ತಗೋ ನೀವು ಇವನ್ನ. ಈಗ ನಿನಗೆ ಯಾವ ಬೇಕಾದ್ರೆ ತಗೋ ನೀನು, ಮತ್ತೆ ಕೊಡಿಸ್ತೇವಂತ ನಾವು. ಯಾಕಂದ್ರೆ ಎರಡು ನೀನು ತೊಗೊಂಬಿಡು ಅವನ್ನ.
ಈಗ
ಹಾಂ.
ಅವಿನ ಜೊತೆ ಜುಮ್ಕಿ ಅದಾವಲ್ಲ.
ನೋಡ್ರಿ, ಇವು ಫಸ್ಟ್ ತೊಗೊಂಡದ್ದು ನೋಡ್ರಿಪ್ಪ ನಾವು.
ಅವಷ್ಟ.
ಇವು ಫಸ್ಟ್ ಅಲ್ಲ ಇವು.
ಹ್ಞೂ.
ಇವು ಸೂಪರ್ ಅದಾವು.
ಹ್ಞೂ.
ಇದಕ್ಕಿಂತ ಚಂದ ಅದಾವ ಮತ್ತೆ.
ಹ್ಞೂ. ಈಗ ಇವನ್ನೆಲ್ಲ ತೊಗೊಂಡು ನಮ್ಮ ಅಮ್ಮಾರ ಮನೆಗೆ ಹೋಗ್ತೀವಿ ರೀ, ಅಮ್ಮನ ಕಡೆ ಕೊಟ್ಟು ಬರ್ತೀವಿ ರೀ.
ಹ್ಞೂ.
ಯಾಕಂದ್ರೆ ಇಲ್ಲಿ ಇರೋದು ಭಾಳ ಸೇಫ್ಟಿ ಅಲ್ರಿ ಇದು. ನಮ್ಮ ಅಮ್ಮನ ಹತ್ರ ಇದ್ರೆ ಸೇಫ್ಟಿ ರೀ ಇವೆಲ್ಲ.
ಯಾಕಂತ ಹೇಳಿದ್ರೆ ನಮ್ಮ ಮನ್ಯಾಗ ತಿಜೋರಿ ಇಲ್ಲ, ಇಡಾಕೊಂದು ಬಾಕ್ಸ್ ಇಲ್ಲ.
ಹ್ಞೂ.
ಇದು ಒಂದೇ ರೂಮಿನ ಮನೆ ರೀ. ಏನಿಟ್ರು ನಾವು ಇಲ್ಲೇ ಹೊರಗೆ ಇಡ್ಬೇಕು, ಡಬ್ಬ್ಯಾಗ ಇವಾಗ ಹಾಕಿದ್ವಿ ನಾವು.
ಹ್ಞೂ.
ಬಟ್ ಈಗ ಹೆಂಗಾಗತ್ರಿಪ್ಪ ಅಂತ ಹೇಳಿದ್ರೆ, ನಾವೇನು ಹೋಗಿದ್ದಿಲ್ಲ ರೀ ಬಂಗಾರ ತರಾಕ. ಅಲ್ಲಿ ಹೋದ್ಮ್ಯಾಗ ನನಗೆ ಗೊತ್ತಾತು ರೀ ಬಂಗಾರಕ್ಕೆ ಎಷ್ಟು ಬೆಲೆ ಐತೆ ಅಂಥೇಳಿ. 53,000 ರೂಪಾಯಿ ರೀ. 53,000 ರೂಪಾಯಿ ಏನು ಲೆಕ್ಕನ ಅಲ್ಲ. ಆ್ಯಕ್ಚುಲಿ ಸಾಮಾನ್ಯ ಬಂಗಾರ ಮತ್ತು ಹಂಗೆ ನಾವು ಅನ್ಕೊಂತೇವೆ ಹಂಗೆ ಬಂಗಾರಕ್ಕೆ ರೇಟ್ ಇಲ್ಲ, ಇದು ಇಲ್ಲ ಅಂಥೇಳಿ. ಮತ್ತು ಅದಕ್ಕೆ ಬಂಗಾರ ಅಂತಾರೆ.
ಹ್ಞೂ.
ಅಷ್ಟು ತುಟ್ಟಿ ಐತಿ, ಅಷ್ಟು ಇದು ಐತಿ ಅಂತೇಳಿ ಬಂಗಾರ ಅನ್ನೋದು. ಇವೇನೇ ಬೆಳ್ಳಿ ಚೈನೆ.
ಹ್ಞೂ.
ಹ್ಞೂ.
ಇವನೇನು ಮಾಡನ್ರಿ? ಇವನ ಅಲ್ಲೇ ಒಯ್ಯನ, ಇವನಿಗೆ ಇಲ್ಲೇ ಇರಲ್ಲ.
ಬೆಳ್ಳಿ ಇರಲಿ ಬಿಡ ಇಲ್ಲೇ.
ಮಮ್ಮಿ.
ಬ್ಯಾಡ್ತಾ, ಎಲ್ಲ ಕೂಡ ತಗೊಂಡು ಹೋಗೋಣ. ನಾವೆಲ್ಲರೂ ಹೋಗೋ ಮುಂದೆ ಅಮ್ಮನ ಕಡೆ ಇಸ್ಕೊಂಡು ಹೋಗಿ ಹಾಕೊಂಡು ಹೋಗೋಣಂತ್ರಿ.
ಹ್ಞೂ.
ಆ ಮಮ್ಮಿ.
ಹಂಗೆ ಮಾಡೋಣ.
ನನಗೆ ಯಾವ ತೊಗೊಂಡ್ ಬರ್ತೀರಿ ಚೈನಾ?
ತೊಗೊಂಬರ್ತೀವಿ.
ನನಗೆ ಇಷ್ಟು ದೊಡ್ಡ ದೊಡ್ಡ ಬೇಡವಾ.
ಹ್ಞೂ.
ರಘುಣ.
ಹ್ಞೂ, ಇದ್ರ ಹಾಕಿದೆ ಅವನ.
ಹ್ಞೂ.
ಇದನ್ನ ಹಾಕ್ತೀನಿ ನಾನು.
ಹ್ಞೂ, ಇದೇನು ಇಟ್ಟಿದ್ರಾಗ?
ಚೈನ್.
ನೋಡು, ಮತ್ತೇನೇನದ ಬಂಗಾರದ ವಸ್ತು.
ಚೈನ್ ಹಾಕಿಟ್ಟೇನೆ ಅದ್ರಾಗ ಪಪ್ಪ.
ಇದ್ರದ್ದು.
ಬ್ರಾಸ್ಲೆಟ್ ನಂದೆ.
ಅಲ್ಲಾಗ್ರಿ.
ಹ್ಞೂ.
ಇದು ಹಾಕಿಟ್ಟಾಳ.
ರೋಡ್ಗೋಲ್ಡ್ ಇದೆ.
ನಾನು ಸಾನೆ ಇದನ್ನ ನಿನಗೆ ತೊಗೊಂಡದ್ದು ನಾನು ಡ್ರೆಸ್ನಾಗೆ ಹಾಕ್ಕೊಂತಾಳ, ಗ್ಯಾರಂಟಿ ಐತೆ ಅಂತಂದು ಹೇಳಿ. ಇಲ್ಲ, ಇರಲಿಲ್ಲ.
ನಾ ಹಾಕೊಳ್ಳೋ ಹಾಕೊಳತ್ತಿಲ್ಲ, ಅದೇನು ಹಾಕೊಳ್ಳ.
ನೋಡಿ ಹೋಗೋಣ ಹೇಗೆ.
ಹ್ಞೂ.
ಆಲ್ ರೈಟ್, ಫೈನಲಿ ನೋಡ್ರಿ ಈಗ ಎಲ್ಲ ಪ್ಯಾಕಿಂಗ್ ಆತೆ. ತಮನ್ನ ಎಲ್ಲಿ ಹೋಗ್ಯಾಳೋ ಗೊತ್ತಿಲ್ಲ. ತಮನ್ನ ಬರ್ತಾಳಿಲ್ಲ, ತಮನ್ನ ಬರ್ತಾಳೆ. ತಮನ್ನ ಯಾಕೆ ಬರಂಗಿಲ್ಲ, ಬರ್ತಾಳೆ.
ಹ್ಞೂ.
ಎಲ್ಲ ಅದ್ರಾಗ ಬೇಡ, ಗಲ್ಸರ್ ಗಿಲ್ಸರ್ ಎಲ್ಲ ಕೊಡಿ, ಹೌದಿಲ್ಲ?
ಎಲ್ಲ ಕೂಡ ಇಲ್ಲೇನು ಇಡಂಗಿಲ್ಲ ನೋಡಿ.
ಹ್ಞೂ.
ಇಲ್ಲ ನೋಡ್ರಿ, ಇವು ಜುಮ್ಕಿ ಇವು ಹೆಂಗದಾರ ನಾನು.
ಅಯ್ಯೋ, ಹೆಂಗೆ ಹೋಗ್ದಿ ಮಮ್ಮಿ ಅದನ್ನ?
ಹೊಸ ಜುಮ್ಕಿನ ಇವು?
ಹ್ಞೂ.
ಹ್ಞೂ.
ಅಯ್ಯ ಪಪ್ಪ, ಕರೆಕ್ಟಾಗಿ ತೋರಿಸೋದನ್ನ ಎಲ್ಲಾನ ತೋರ್ಸತಿ ಅಲ್ಲಿ.
ಇಲ್ಲ, ತೋರ್ಸತ್ತೀನಿ. ಮಸ್ತ್ ಅದ.
ಇಂಥವು ಕೇಳಿದ್ವಿ ನಾವು ನಿನ್ನೆ. ಇಂಥವು ಬೆಂಡಲ್ಲಿ ಅದಾವು.
ಹ್ಞೂ ಹ್ಞೂ.
ಇಂಥವು ಕೇಳಿದ್ವಿ, ಇಷ್ಟು ದೊಡ್ಡವು ಇಲ್ಲ ಇಲ್ಲ ಅವು.
ಒಂದು ಕಡೆ 33,000 ರೂಪಾಯಿ ಅಂದರೆ ಮತ್ತೊಂದು ಕಡೆ ಎಷ್ಟಂದ್ರೆ?
ಕೊಡು ಮಮ್ಮಿ.
39,000.
ಮಮ್ಮಿ, ಅವ ಇನ್ನೊಂದು ಬೆಂಡವಾಲೆ ಅದಾವಲ್ಲ, ಇಷ್ಟು ಅದಾವೇನವ?
39,000 ಅಂದ್ರೆ.
ಇದಕ್ಕಿನ್ನ ಒಂಚೂರು ದೊಡ್ಡ ಅದಾವು.
ಶೂರ್?
ಹ್ಞೂ.
ಇರ್ಲಿ ತಗೋ ಅದು ನಾನು.
ಇನ್ನೊಂದೆಲ್ಲ ಹೋಗ್ತದ?
ಎರಡ್ದಾನ ಬೆಂಡೋಲಿ
ಹ್ಞೂ ಏನೋ ನೋಡ್ರಿ.
ಮಸ್ತ್ ಜೋಡಿ ಅಲ್ಲ ಅದು, ಅವನು ಹಾಕೊಂಬಿಡಂಗಂದ್ರೆ.
ಹ್ಞೂ, ಅದು ಜೋಡಿ ಇದನ್ನು ಹಾಕ್ಕೊಂತೀನಲ್ಲ ರೀ ಏನಾರು ಕಾರ್ಯಕ್ರಮ ಇದ್ದಾಗ ಅವ್ರು ಇವು.
ಹ್ಞೂ ಹ್ಞೂ ಈಗ ಟೋಟಲ್ ನಮ್ಮ ಕಡೆ ಎಷ್ಟು ರೊಕ್ಕದ ಬಂಗಾರ ಐತಿ ಅಂದ್ರೆ ಎಷ್ಟು ಲಕ್ಷ ರೂಪಾಯ್ದ ಬಂಗಾರ ಐತಿ ನಮ್ಮ ಕಡೆ?
ಹ್ಞೂ, ಈಗ ಟೋಟಲ್ ಈಗಿನ ಲೆಕ್ಕ ನೋಡಿದ್ನಂದ್ರೆ ಒಂದು 2 ಲಕ್ಷ ರೂಪಾಯ್ದು ರೀ, 2-2.5 ಲಕ್ಷ ರೂಪಾಯ್ದು.
ಆಯ್ತಲ್ಲ ನೋಡ.
ಬೆಳ್ಳಿ.
ಹ್ಞೂ,
ಚೆನ್ನಾಗಿ ಬೆಳ್ಳಿಗೆ ಅಂತ ಏನು ಕಿಮ್ಮತ್ತಿಲ್ಲ,
ಅವ್ನು ತೊಗೊಬಿಡ್ತಾನೆ ಅದೇ.
ತಡಿ, ಇದ್ರಾಗ ಬಂಗಾರದ ಕಾಯಿನ್ ಐತಿ.
ಬಂಗಾರಕ್ಕೆ ಭಾಳ ಬೆಲೆ ಇರೋದು. ಈಗ ಒಟ್ಟು ಎಷ್ಟು ಎರಡು ಸೆಟ್ ಜಬ್ಕೆ, ಒಂದು ಸೆಟ್ ಜುಮ್ಕಿ ಬೆಂಡೋಲೇನು,
ಇವೆಲ್ಲ ಇದ್ರಾಗ.
ಹ್ಞೂ,
ಮತ್ತೆ ಇನ್ನೊಂದು ಜೋಡಿ.
ಆಮ್ಯಾಗ ಮತ್ತು ಅಮ್ಮನ ಕಡೆ ಒಂದು ಎರಡು ಬೆಂಡೋಲ ಹೌದಲ್ಲ. ಟೋಟಲ್ ಈಗ 4 ಅದಾವೆ ನಮ್ಮ ಕಡೆ ಬಂಗಾರದ್ದು. ಎಲ್ಲ ಹಿಡಿದಷ್ಟು ಅಮೌಂಟ್ ಅಂದ್ರೆ ಬಂಗಾರದ ನಮ್ಮ ಕಡೆ
ಒಂದು 2.5 ಲಕ್ಷ ರೂಪಾಯಿ ರೀ.
ಅಯ್ಯ
2.5 ಲಕ್ಷ ರೂಪಾಯಿ
ಹ್ಞೂ,
ಪಪ್ಪ, ನನ್ನ ಫೋಟೋ ನೋಡಿಲ್ಲ.
ನೋಡ್ರಿ. 2,50,000 ರೂಪಾಯಿ ನಮ್ಮ ಕಡೆ ಬಂಗಾರ ಐತಿ. ನಾವು ಗ್ರೇಟ್ ಅನ್ಕೋಬೋದು, ಯಾಕಂತ ಹೇಳಿದ್ರೆ ನಾವಿಷ್ಟೆಲ್ಲ ತಗೊಳ್ಳೋರಲ್ಲ.
ಟಾರ್ಚ್ ಹಚ್ ಪಪ್ಪ, ಟಾರ್ಚ್ ಹಚ್.
ವಾವ್, ನಮ್ಮ ಸಾನ್ಯದ್ ನೋಡ್ರಿ, ಹಳೇ ಫೋಟೋ ನೋಡ್ರಿ ಇದು. ಭಾಳ ಅಂದ್ರೆ ಭಾಳ ಹಳೆ ಫೋಟೋ ಇದೆ ನೋಡ್ರಿ. ಹೆಂಗದ ಹಬ್ಬಗೆಲ್ಲ ಈಗ ನೋಡ್ರಿ ಹೆಂಗದ.
ಈಗ ಹಬ್ಬಗಲ್ಲ ತಗೋರ,
ಈಗ ಹಂಗ.
ಹ್ಞೂ, ಆದ್ರೆ ಆ ಪರಿ ಇಲ್ಲ.
ಈಗ ಹಬ್ಬಗಲ್ಲನ ಅದಾಳ.
ನಮ್ಮ ಸಾನ್ಯಾಗ ನೋಡ್ಬೇಕಂತ ಹೇಳಿದ್ರೆ ನಾವು ನಮ್ಮ ನಜ್ಮಾನ್ ಎಂಗೇಜ್ಮೆಂಟ್ ಹೋಗಿ ನೋಡ್ಬೇಕು ನೋಡ. ಎರಡು ದೊಡ್ಡ ದೊಡ್ಡ ಗಲ್ಲ ಹಿಂಗೆ ಕಣ್ಣಷ್ಟು ಹಿಂಗೆ ಬಿಡ್ತಿದ್ವು.
ಆಕಿ ಗಲ್ಲ ಏನ, ಆಕೆ ಇದು ಏನ, ದಿನ ರಾತ್ರಿ ಮಕ್ಕಳ ಮುಂದೆ ಎರಡು ಬನ್ ಬೇಕಾಗಿತ್ತು ಆಕಿಗೆ.
ಹ್ಞೂ, ಎರಡು ಬನ್ನಕ್ಕೆ ಯಾವಾಗ.
ಬನ್ ತಿಂದು ತಿಂದು ಬನ್ನಂಗೆ ಉಬ್ಕೊಂಬಿಟ್ಟದ್ಲ ಆಕೆ.
ಹ್ಞೂ,
ಇದು
ಆಕೆಲ್ಲ ಕರೆಕ್ಟ್ ಹಾಕೋವನೆ.
ಹ್ಞೂ
ಮಮ್ಮಿ ಮೂಗ್ನಾಗ.
ಹ್ಞೂ
ಬಂಗಾರ ಹೋದ್ಬಿಡ, ಬಂಗಾರನ ಬಂಗಾರ, ಬಂಗಾರಕ್ಕೆ ರೇಟ್ ಯಾಕಪ್ಪ ಅಂತ ಹೇಳಿದರೆ
ಇದು ಯಾವಾಗ ತಗೊಂಡಿದ್ರು ಮಮ್ಮಿ?
ಇವೆಲ್ಲ ಬೆಳ್ಳಿವನೆಲ್ಲ ಇವು.
ಹಾಂ
ಇಂಥವು ಕಾಲುಂಗುರ ಆಯ್ತಲ್ಲ ಪಪ್ಪ, ನನಗೆ ಸೊಪ್ಪ್ಯಾಪ ಮತ್ತು ಚೀರಾಪ ಹಾಕಿದ್ರು.
ಹ್ಞೂ,
ಅದು ಗಲ್ಶಿರಿ.
ಹ್ಞೂ ನೋಡಿ
ಗಾಳಿ ನೋಡ್ರಿ ಯಾವ ಪರಿ ಐತಿ, ತಣ್ಣಗೆ ಗಾಳಿ ಸೂಪರ್ ಐತಲ್ಲ.
ಗಾಡಿ ಐತ್ರಿ. ಅವನ್ನೆಲ್ಲ ಅರ್ಬಿಗೆ ತೆಗೆದಿಟ್ಟೋಗೋಣನ್ರಿ, ಮಳೆ ಗಿಳಿ ಬಂದ್ಗಿಂದಿತ್ತು ಮತ್ತೆ.
ಏ ಮಳೆನು ಬರಂಗಿಲ್ಲ, ಚಿಕ್ಕಿ ಅದಾವಲ್ಲ,
ಚಿಕ್ಕ ಅದಾವ ಇಲ್ರಿ? ಹ್ಞೂ, ಚಿಕ್ಕಿದ್ರೇನು ಹೆದರ್ಕಿಲ್ಲ.
ಅಲ್ಲಲ್ಲಿ ಅಲ್ಲಲ್ಲಿ ಚಿಕ್ಕಿ ಅದಾವು.
ಹ್ಞೂ
ಸನ್ಯಾ, ನೀ ಚಪ್ಪಲ್ ಹಾಕೊಂಡು ತಳಗ ಬಾ, ತಳ ಹೋಗಿರ್ತೇವೆ ನಾವು. ಕೆಲಸ ಮಾಡಾಕತ್ತಾರ,
ಹ್ಞೂ
ಪೈಪ್ ಹಾಕ್ಯಾರೋ ಇಲ್ಲೋ ಗೊತ್ತಿಲ್ಲ ಇನ್ನೂ. ಲೇಬರ್ ನೋಡ್ರಿ ಎಷ್ಟು ಮಂದಿ ಅದಾರ.
ఏందో రాయి పగలదా, కాలు పడిపోదా. నువ్వు అన్నట్టు రేపు ఆదివారంగా ట్రైల్ 11 దాకా ఉంచి భోజనాలు పెట్టి.
ಇದು ನೋಡ, ನಮ್ಮ ಮಂದಿ ಕಡೆದಿಂತ ಐತಲ್ಲ ಅಡ್ಡಾಡ್ದನ, ಇದು ಹೆಂಗೆ ಹೋಗ್ತಾನೆ ಈಗ ಹಿಂಗೆ ಹೋಗ್ತಾ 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 ಅಲ್ಲಿ ಮಠ ಆಯ್ತು ನೋಡಿ ಈಗ.
ಹ್ಞೂ ಹ್ಞೂ
ಈಗ ಗಾಡಿ ಗಿಡಿ ಯಾವ ಬರಂಗಿಲ್ಲ ಒಳಗೆ, ಇದರ ಕೆಲಸ ಪೂರ ಮುಗಿಯೋ ಮಠ.
ಹ್ಞೂ ಹ್ಞೂ.
ಹ್ಞೂ, ಅವರು ಗಾಡಿ ಎಲ್ಲ ಪ್ಲೇನ್ ಅವು. ತೆಗ್ಗು ನೋಡಿ ಅವಕ್ಕೆ ರಕ್ಕಿ ಬರ್ತಾವ, ಹಾರಿ ಬಿಡ್ತಾವ ಮ್ಯಾಗ ಅವು. ಈ ಹೌದನ ಗಾಡಿ?
ಹ್ಞೂ, ಅಲ್ರಿ.
ಗಾಡಿನ ಹೋದ, ಆದ್ರೆ ನಮ್ಮ ಹೆಸರಿನಿಂದ ನಮ್ಮ ನಂದಲ್ಲಿದೆ. ಪಾಯ್ ಪಾಯ್ ಮಾಡ್ಕೊಂತ ಹೊಂಟಿವ್ರಿಪ್ಪ ನಾವು. ನೋಡಿ ಮನೆ ಹೆಂಗೆ ಕಾಣ್ತಾವು.
ಇಲ್ಲಿ ಸ್ವಲ್ಪ ಕ್ಯಾಮ್ರಾ ಹೊಳಸ್, ಸ್ವಲ್ಪ ಟಾರ್ಚ್ ಬಂದ್ ಮಾಡಿ.
ಎಲ್ಲ ಮನೆ ಮುಂದೆ ರೇಟ್ ಹಾಕ್ಯಾರ. ಸೂಪರ್ ಕಾಣ್ತಾವ ಇವು.
ಒಬ್ಬರು ಇದನ್ ಮಾಡ್ಯಾರ್ರಿ.
ಹ್ಞೂ.
ಏನದು?
ಏನ ಸಿಕ್ತಾ ಪ್ಯಾಂಟ್?
ಹಾಂ, ಸಿಕ್ತ್ರಿಪ್ಪ.
ಜಾಕೆಟ್ನು ಆತು.
ಹೌದೇನು?
ಜಾಕೆಟ್ ಇಂದನು ಇನ್ನಿನ್ ಹಂಗ ಆಗೈತ್ರಿ ಅದು.
ಹೌದ್ರಿ.
ಅವರು ಬಂದ್ ಜಾಕೆಟ್ ತಗೊಂಡ್ ಹೋದ್ರು.
Thanks ರೀ.
ನೋಡ್ರಿ, ಸಾನ್ಯಾ ಪ್ಯಾಂಟ್ ಸಂಬಂಧ 2 ದಿನ ಸ್ಕೂಲ್ ಬಿಟ್ಟಿದ್ದೆ. 2 ದಿನ, ಒಂದಿನ?
ಒಂದಿನ.
ಒಂದಿನ.
ಹ್ಞೂ.
ಈಗ ನೋಡ, ಜಗಾಪುರ ಖುಲ್ಲ ಐತಿ. ನಮಾಜ ಚಾಲು ಆತು ಅಂತ ಹೇಳಿದ್ರೆ ಎಲ್ಲಿ ಬಂದೆಲ್ಲ ಗಾಡಿ ಸ್ಟಾಪ್ ಆಗ್ಬಿಡ್ತಾವೆ. ನಮ್ಮ ಮನೆ ಒಳಗೆ ಹೋಗಕ್ಕೆ ಜಾಗ ಇರಂಗಿಲ್ಲ ನಮಗೆ.
ಅಪ್ಪ, ಎಂತ ನೋಡು, ಮನ್ ಹೋಗ್ತಾವ ಮುಂದವ್ರು.
ತಗೊಂಬಂದ್ರಿ ನೀವು?
ಹ್ಞೂ.
ಚಂದ ಅಲ್ಲ?
ಚಂದ ಅದ.
ಮಸ್ತ್ ಅದ. ಅರ್ಧ ತೊಲಿ ಅದ ನೀವು?
ಹ್ಞೂ, ಅರ್ಧ ತೊಲಿ ಮೇಲೆ ಮೂರು ಗುಂಜಿ ಅದಾವ.
ಮೂರು ಗುಂಜಿ ಅದಾವ.
ಹ್ಞೂ ಹ್ಞೂ ಚಂದ ಅದ ನೋಡ.
ಹ್ಞೂ, ಮಾಟ ಚಂದ ಅದಲ್ಲ.
ಏ, ಚಂದ ಅದ, ಡಿಸೈನ್ ಚಂದ ಅದ.
ಡಿಸೈನ್ ಭಾಳ ಚಂದ ಅದಾವೆ.
ಚಂದ ಅದಾವ ರೀ, ಸೂಪರ್ ಅದ ಬಿಡು. ಅವು ನಮ್ಮ ಇದ್ರ ಬಂಗಾರ ಡಿಸೈನ್ ಅದಾವಲ್ಲ ಮೊದಲಿನ.
ಮೊದ್ಲು ತಗೊಂಡಿದ್ವಲ್ಲ ಬಂಗಾಲಿ.
ಅದಾವು.
ಇದ್ವು ಬಿಡ್ಬೆ ಅಂತ ತಗೋ ಅಂತಂದ್ರೆ ಬ್ಯಾಡ ಅಂದ್ಲಿಕ್ಕಿ.
ಬ್ಯಾಡ ಅಂದ್ವ ನಾನು. ಒಂದು ಜೋಡಿ ಅದಾವ ಈಗ, ಅವನ್ನ ಏನು ಹೊಳ ತಗೊಳೋದು.
ಆದ್ರೂ ಬೆಂಡಲ್ ದೊಡ್ಡ ಇರ್ತಾವ.
ಬೆಂಡಲ್
ಹೌದು ಹೌದು.
ಹೌದು.
ದೊಡ್ಡ ಇರ್ತಾವೆ ಅದ್ರವು.
ಹ್ಞೂ, ಹೌದು ಹೌದು ಹೌದು.
ಅವು ಒಳ್ಳೆ ಚಂದ ಇದ್ವು, ಅದಕ್ಕೆ ಅವ್ನು ತಗೋ ಅಂದೆ.
ನನಗೆ ಅವು ಸಣ್ಣ ಬೆಂಡಲ್ ಅದ್ರಾಗಿನ ಸಣ್ಣ ಬೆಂಡಲ್ ಸೇರಂಗೇ ಇಲ್ಲ. ಇವತ್ತು ನಾನು ಬೆಂಡಲ್ ತೊಗೊಂಬಂದೆ ಒಂದ್ ಜೊತೆ.
ಹೌದನ?
ಅದಕ್ಕೆ ನಾನು ಹಂಗ ಇದ್ದು ಕೆಳಗಿನ ಜಗ್ಕೆ.
ನೀನು ಅದಾವಲ್ಲಿ
ಹೌದು ಹೌದು.
ಅದಕ್ಕೆ.
ಬೆಂಡಾಲಿ, ಅಂಥ ಬೆಂಡಾಲಿನ ತಂದು ನೋಡು.
ಹೌದೇನ್ರಿ?
ನಿಮ್ಮ ಅದಾವಲ್ಲಿ ಈಗ ಇಟ್ಟತಿ ಅಂಥ ಬೆಂಡಾಲಿನ ತಂದ್ಲೀಗ.
ಹ್ಞೂ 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 ಹ್ಞೂ, ಚಲೋ ಆತು ಬಿಡ್ರಿ.
ಹ್ಞೂ.
ತಗೊಮ್ಮ, ಅದನ್ನ ಕೊಡಿರಿ, ಇದನ್ನು ಕೊಡಿರಿ.
6 ವರ್ಷದ ಹಿಂದೆ ತಗೊಂಡಿದ್ದು ರೇಟ್ ಏನು, ಈಗ ರೇಟ್ ಏನು?
ಹ್ಞೂ ಹ್ಞೂ, ಇದನ್ನ ಕೊಡಿರಿ. ಇನ್ನೊಂದು ಐತೆ ನೋಡಿರಿ ಪ್ಯಾಕೆಟ್ ಅದ್ರಾಗ. ಇಲ್ಲ ನೋಡ್ರಿ, ಬಂಗಾಲಿ ಫಸ್ಟ್ ತೊಗೊಂಡಿದ್ವು.
ಬಂಗಾಲಿ ಡಿಸೈನ ನಾವು.
ಹ್ಞೂ.
ये देखे फुला देखा परसों लेका ऐसे
कौन सा माँ?
ಹಿಂಗೆ ಹಿಂಗೆ ಮಾಡಿರಿ ನೀವು.
देख.
ನೀವು ಉಲ್ಟಾ ತೆಗ್ದಿರಿ ನೋಡ್ರಿ.
ये क्या वो?
ಹೆಂಗೆ ತೆಗ್ದೆ?
ಸೀದಾ ಕರಾರಿಪ್ಪ.
टेर मामा तू तभी कहाँ तोड़ रखती की ना तू।
ಗೊತ್ತಾ?
ये मुझे क्या मालूम ये माँ.
ಅಮ್ಮ ಉಲ್ಟಾ ಪಲ್ಟಾ ಬಿಟ್ಬಿಟ್ಟಾಳ ಅದನ್ನ.
ये डिजाइन है डिजाइन अलग
ತಳಗಿಂದ ಮ್ಯಾಲ್ ಮಾಡ್ಯಾರ, ಮ್ಯಾಲ ತಳಗ್ ಮಾಡ್ಯಾರ.
ಮ್ಯಾಗಿನ ತಳಗ್ ಬಿಡ.
है क्या मम्मी?
हाँ, ये डिजाइन अलग है देखा.
ದಾಟಿಸಿ ಅಮ್ಮ, ಮದರ್ ಇಂಡಿಯಾ ಏನು ಅನ್ನಂಗಿಲ್ಲ, ಹೆಂಗೆ ಬೇಕಾದಂಗೆ
हाँ, अच्छे देख मैं ये
आ
ಬಿಸ್ಲಿ.
डिजाइन अलग है, देख, अच्छे देखे।
ಚಂದ ಅದಾರಪ್ಪ,
अच्छे ही नहीं है?
हाँ, मस्त को।
डिजाइन अच्छे ही नहीं है?
ಮಸ್ತ್ ಅದಲ್ಲ. ಹ್ಞೂ,
अच्छे ही देखे डिजाइन.
ತಳಗಿನೂ ಚಂದ ಅದಮ್ಮ ಅವು.
क्या यू छोटे हुए ये फूला फूला छोटे होते हैं बंगाली डिजाइन अच्छे.
ಹ್ಞೂ. ಮತ್ತು ಅದ್ರಾಗ ಅಂಥವು ಬರೋದಮ್ಮ, ಅಂತ ಇದ್ರೊಳಗೆ ಅಂಥವು ಬರೋದ್ರ ಮತ್ತೆ ದೊಡ್ಡವು ಬರಂಗಿಲ್ಲ ರೀ ಕಿವ್ಯಾಗಿನವು.
हाँ, ಚಂದ ಅದಾವ ನೋಡ್ಬೇ ಇವು.
ಮ್ಯಾಲಿವು ಮಾಡಿ ಚಂದ ಅದಾವ ರೀ.
ಚಂದ ಅದಾವ ಮಾಟ.
ಇದು ಉಂಗುರ, ಉಂಗುರ ತೊಗೊಂಬಂದ್ರೇನು?
ಹ್ಞೂ ಹ್ಞೂ, ಇದೊಂದು ತೊಗೊಂಬಂದಿನಿ ಒಂದು ಅದೊಂದು ತೊಗೊಂಬಂದು.
ಹ್ಞೂ. ಹಳೆಯ ಉಂಗುರ, ಬ್ರಾಸ್ಲೆಟ್.
ಇದು ಬೆಳ್ಳಿ ಉಂಗುರ.
ಬೆಳ್ಳಿ ಉಂಗುರ ಒಂದು. ಬ್ರಾಸ್ಲೆಟ್ ಚಂದ ಐತೆ ನೋಡಿ ಡಿಸೈನ್.
ಚಾಂದಿಯ ಸುಣ್ಣನಿ.
ಹಳೆಯಾಗಂತ್ರಿ ಅವು.
ಹ್ಞೂ, ಮತ್ತು ಕೊಡಬೇಕಲ್ಲ, ಮತ್ತು ಮಗಳು ಕೊಟ್ಟ ಮ್ಯಾಗ ಮತ್ತೆಲ್ಲ
ಇದು ಅಂತ.
ಇದನ್ನಂತವ್ರಿ ಬ್ರಾಸ್ಲೆಟ್ ಒಂದು ನೋಡ್ರಿ.
ಕೊಡಬೇಕು. ಇದು ಚಲೋ ಐತೆ ನೋಡು.
ದಪ್ಪ ಐತಿ.
ಹ್ಞೂ, ದಪ್ಪ ಐತಿ ಅದು.
ಹ್ಞೂ.
ಮಾಮೂಲಿ ಅಂತ ಕೇಳಾಕ ಹೋದ್ರ 8,700 ರೂಪಾಯಿ ಹೇಳಿದ್ರು.
ಹ್ಞೂ.
ಹ್ಞೂ, ಭಾಳ ರೇಟ್.
7 ತೊಲಿ ಐತೆ ಅದು.
ಅದು 7 ತೊಲಿ ಮ್ಯಾಲೆ ಐತಪ್ಪ ಅದು.
ಹೌದು,
ಇದು 7 ತೊಲಿ ಮ್ಯಾಗ ಐತಿ.
ನನಗೆ ಅಂತದ ಮನ್ಸಿಗೆ ಬಂತು ನನಗದು.
ಹ್ಞೂ.
वो 8 तोले के ऊपर.
ಹಾಂ.
ನನಗದ.
ನೀ ತಗೊಂಡು ನನಗೆ ಗೊತ್ತೇ ಇಲ್ಲ, ನನಗೆ ಹೇಳಿಲ್ಲ ನೀನು.
ಹೌದು.
बता नहीं से अंगूठी।
ಕೌನ್ ಸಮ ಸುಲ್ತಾನ್?
ಏ ಐಸಾ ಪ್ಯಾಕೆಟ್ ಕಾ ರಖಿ ಕಲ್ಲ.
ಇವನ್ ತಗೋ ಅಪ್ಪ, ಇಡು ಇವನು.
ತೆಗಿ, ಚಾವಿ ತೆಗಿ. ಎಲ್ಲಿಟ್ಟಿ ಬ್ಯಾಗ್ ಒಳಗೆ?
ತೊಳ್ದಾಗ ಐತ್ರಿ ಅದು.
ಹ್ಞೂ, ನಾವು ತಳಗಿನ ಮನೆಗೆ ಹೋಗಿ ವಾಪಸ್ ನಮ್ಮ ಮನೆಗೆ ಬರ್ಬೇಕಂತ ಹೇಳಿದ್ರೆ ಮಿನಿಮಮ್ 2 ತಾಸು ಬೇಕು.
ಅದ್ರಾಗ ಅಮ್ಮ ಮನೆಗಿದ್ರಂಕಾರ ಎದ್ದು ಬರಕ್ಕೆ ಮನ್ಸಾಂಗಿಲ್ಲ ನಮಗೆ.
ಹ್ಞೂ.
ನಾನು ಸಂಜೆ ಮುಂದೆ ಹೋಗೋ ಮುಂದೆ ಅಡುಗೆನ ಮಾಡಿಲ್ಲ ರೀ ಏನು. ಟೈಮ್ ಇವಾಗಲೇ ನೋಡ್ರಿ 10 ಗಂಟೆ ಆಗಕ್ಕೆ ಬಂದೈತಿ. ಇವಾಗ ಅಡುಗೆ ಏನು ಮಾಡ್ಬೇಕು ರೀ? ಏನೋ ರೊಟ್ಟಿ ಮಾಡಬೇಕು, ಏನೋ ಮುದ್ದೆ ಮಾಡ್ಬೇಕು, ಮಟನ್ ಶೇರ್ವಾ ಐತಿ. ಏನು ಮಾಡ್ಬೇಕು?
ಮಟನ್ ಶೇರ್ವಾ ಐತ್ಯಾ?
ಹಾಂ, ಮಟನ್ ಶೇರ್ವಾ ಐತಿ.
ಮುದ್ದೆ ಮಾಡಂಕಂದ್ರೆ.
ಮುದ್ದೆ ಮಾಡ್ಬೇಕಾ?
ಹಾಂ.
ಮುದ್ದೆ ಮಾಡೋದೇನು 5 ನಿಮಿಷದ ಕೆಲಸ ಬಿಡ್ರಿ. ಮುದ್ದೆ ಮಾಡ್ತೀನಿ. ಮುದ್ದೆ ಮಾಡೋಕ್ಕಿಂತ ಮುಂಚೆಗೇನೆ ಏನಂತ ಹೇಳಿದ್ರೆ ನಮಗಂತೂ ಇವತ್ತು ಸಿಕ್ಕಾಪಟ್ಟೆ ಖುಷಿ ಆಗೈತೆ ರೀ. ಮಧ್ಯಾಹ್ನಲಿಂತ್ರ ಬೆಳಗ್ಗೆಲಿಂತ್ರನ ಖುಷಿ ಆಗೈತೆ ನಮ್ಗೆ. ಯಾಕಂದ್ರೆ ನಿಮಗೂ ಗೊತ್ತಾಗಿರ್ಬೋದು ರೀ ಆಲ್ರೆಡಿ ನಮ್ಮ ಅಕ್ಕ 100K ಏನು ರೀ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ಯಾವು. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೈತೆ. ಆಮೇಲೆ ಇವತ್ತು ಹೋದ್ವಿ ರೀ, ನಮ್ಮ ಅಕ್ಕಾಗನು ವಿಶ್ ಮಾಡಿ, ಆಮೇಲೆ ಅಮ್ಮಾಗ ನಮ್ಮ ಎಲ್ಲ ಜ್ಯುವೆಲರಿ ಸಾಮಾನು ಅಮ್ಮ ಕೈಯಾಗ ಕೊಟ್ಟು ಮನೆಗೆ ಬರೋ ಮಟ ಅಂತ ಹೇಳಿದ್ರೆ ಇಷ್ಟೊತ್ತು ಆಗ್ತೈತೆ ರೀ ಟೈಮ್. ಈಗ ಪಟ ಪಟ ಅಂಥೇಳಿ ಮುದ್ದೆ ಮಾಡ್ಕೊಂಡು ಮುದ್ದೆ ಉಂಡು ಕೌದ್ಯಾಗ ಕಾಲು ಇಟ್ಕೊಂಡು ಗಪ್ ಅಂತೇಳಿ ಮಕ್ಕೋಬೇಕು.
ಈಗ ಡೈಲಾಗ್ ಮುಂದಿದೆ.
ಏನಂತ?
ಕೌದ್ಯಾಗ ಕಾಲು.
ಸವಾಸ ದೋಷ.
ನನ್ನ ಡೈಲಾಗ್ ನೀ ಕಾಪಿ ಮಾಡಂಗಿಲ್ಲ.
ಕಾಪಿ ಅಲ್ಲದ, ಸವಾಸದ ದೋಷ ನಿಮ್ಮ
ಹಾಂ ಹಾಂ, ಕಾಪಿ ಮಾಡೋ ಮಟ ಮಾಡಿ ಮತ್ತೆ ನನ್ಗೆ ಅಂತೀಯ ನೀನು ಸವಾಸ ದೋಷ ಅಂತೇಳಿ.
ಅದಕ್ಕೆ ಸವಾಸದ ದೋಷ ಅಂತಾರೆ, ಕಾಪಿ ಅನ್ನಂಗಿಲ್ಲ.
ಹೌದನ? ಹಾಂ. ಈಗ ಮುದ್ದೆ ಎದ್ರದ್ದು ಮಾಡ್ತಿ?
ಜೋಳದ ಹಿಟ್ಟಿಂದ ಮತ್ತೆ ಮಾಡ್ಲಾರ.
ರಾಗಿ ಇಲ್ಲ.
ರಾಗಿ ಮುದ್ದೆ ನೀವು ತಿನ್ಬಾರ್ದು ತೋರಿ.
ಹೌದನ?
ಇನ್ನು ಗಂಜಿ ಕುಡಿಬೇಕು ನೀವು, ಮುದ್ದೆ ತಿನ್ಬಾರ್ದು.
ಹ್ಞೂ, ಆಯ್ತು ತಗೋ ಮಾಡಂಗಂದ್ರೆ. ಈಗ
ಹ್ಞೂ.
ಹೊರಗಿನ ಕ್ಲೈಮೇಟ್ ಮಾತ್ರ ಮಸ್ತ್ ಐತ್ರಿಪ್ಪ. ಇಲ್ಲಿ ಹೆಂಗೆ ಗೊತ್ತೇನ್ರಿ, ಇಲ್ಲಿ ಸಂಜೆ 8 ಗಂಟೆ ಆತ್ರಿಪ್ಪ ಅಂತ ಹೇಳಿದರೆ ಪೂರಾ ಏರಿಯಾ ಐತಲ್ರಿ, ಸೈಲೆಂಟ್ ಆಗಿಬಿಡುತ್ತೆ ಇಲ್ಲಿ. ಯಾಕಂತ ಹೇಳಿದ್ರೆ ಇಲ್ಲಿ ಗಾಡಿ ಅದು ಏನು ಅಡ್ಡಾಡಂಗಿಲ್ಲ. ಸೊ ಹಿಂಗಾಗಿ ಸೈಲೆಂಟ್ ಆಕೈತ್ರಿ ಅದು. ಒಂದು ಬಟ್ಲು ತುಂಬ ಹಾಕ್ಬೇಕು. ಆಮೇಲೆ ತೊಂದಲ್ ಬಟ್ಲ, ಈ ಬಟ್ಲ ಐತಲ್ಲ ಸುಮ್ಮನೆ, ಇದು ಸೈಜ್ ಭಾಳ ದೊಡ್ಡದೈತಿ.
ಹೌದ್ರಿ.
ಏನು ಸ್ಮಾಲ್ ಬಟ್ಲ ಆಗ್ಬೇಕು, ಅಷ್ಟೇ ಕೊಡ್ತಾರೆ.
ಸಣ್ಣ ಬಟ್ಲ ಇಲ್ಲ ನೋಡ್ರಪ್ಪ ಅದು. ಅದು ತೊಳ್ಯಾಕೈತೇನ?
ಹ್ಞೂ.
ನಮ್ಮದು ಮುದ್ದೆ ಮಾಡೋ ಬಟ್ಲು ಇದಲ್ಲ, ಬ್ಯಾರೆದೈತೆ ಸಣ್ಣದು.
ಇದ್ರಾಗ ಭಾಳ ಹಾಕಿದ್ರು ಮುದ್ದೆ.
ಇಲ್ಲ ಇಲ್ಲ.
ನೀ ಎರಡು ಮುದ್ದೆ ತಿನ್ನೋದಕ್ಕಿಂತ ಒಂದು ಮುದ್ದೆ ತಿಂದ್ಬಿಟ್ರೆ ಮುಗೀತು.
ಇಲ್ಲ, ರಾತ್ರಿ ಊಟ ಕಡಿಮೆ ಮಾಡ್ಬೇಕು, ಭಾಳ ಊಟ ಮಾಡಬಾರ್ದು ರಾತ್ರಿ.
ಅನ್ನ ಉಣ್ಬಾರ್ದು, ರೊಟ್ಟಿ ಮುದ್ದೆ ಎಷ್ಟ್ರ ಉಂಡು ನಡಿತೈತಿ. ಅದಕ್ಕೆ
ನೀ ಏನರ ಮಾಡು, ಒಟ್ಟು ರಾತ್ರಿ ಊಟ ಐತಲ್ಲ ಭಾಳ ಕಡಿಮೆ ಮಾಡ್ಬೇಕು. ಅಂದ್ರೆ ಪಚನ ಕ್ರಿಯೆ ಕರೆಕ್ಟಾಗಿ ಆಕೈತಿ.
ಬಿತ್ತೋಳೆ ಇವತ್ತ.
ಮಸ್ತ್ ಆಗತ್ತಲ್ಲ. ಹ್ಞೂ
ಸಾನಿಯಾ ಉಣ್ಬಾ ನೀನು ಮುದ್ದೆ. ಹಾಂ, ಹಂಗ್ಯಾಕೆ ಮಾಡ್ತಿ ಮಕ್ಕ ಮುದ್ದೆ ಉಣ್ಣ ಅಂದ್ರೆ ಹ್ಞೂ ಅಂತೆ. ಆಕೆ ಓಡಿ ಬಂದದ್ಲ ರೀ ಈಗ, ರೊಟ್ಟಿ ಮಾಡ್ಲೆ ನಾ ಪಪ್ಪಾಗ ಅಂತೇಳಿ.
ಹ್ಞೂ ಹ್ಞೂ
ನಾನು ಬ್ಯಾಡ ತಡಿವ, ಈಗ ರೊಟ್ಟಿ ಏನು ಮಾಡ್ತೀವಿ, ಟೈಮ್ ಅಲ್ಲಿ 10 ಆಗೈತಿ.
ಬೇಡ, ತಳಗೆ ಹೋಗಿ ಮನೆಗೆ ಬರ್ಬೇಕಂತ ಹೇಳಿದ್ರೆ ಅವ್ರಿಗೂ ಸುಸ್ತಾಕೈತೆ.
ಹ್ಞೂ
ಏನೋ ಬಿಡಪ್ಪ ಗಾಡಿ ತೊಗೊಂಡು ಹೋಗ್ತೇವೆ ನಾವು, ಗಾಡಿ ತೊಗೊಂಡು ಬರ್ತೀವಿ ಅಂತ ಹೇಳಿದ್ರೆ ಮಾತು ಬೇರೆ.
ಹ್ಞೂ
ಹಂಗೆ ಹೇಳಕ್ಕೆ ನಮಗೂ ಮನಸ್ಸು ಆಗಂಗಿಲ್ಲ.
ಅದಕ್ಕೆ ನಾನು ಮಾಡ್ತೀನಿ.
ಅಲ್ಲಿಂದ ಬಂದು ಇಲ್ಲಿ ಮತ್ತು ರೊಟ್ಟಿ ಗಿಟ್ಟಿ ಮಾಡ್ಬೇಕಂತ ಹೇಳಿದ್ರೆ.
ಮತ್ತು ನನಗೆ ಹೇಳಿಲ್ಲಲ್ರಿ ನೀವು ಬ್ಯಾಡ ಅಂತೇಳಿ ಮುದ್ದೆ ಮಾಡೋದು. ಮಕ್ಕಳಮ್ಮ ಇವತ್ತು ಒಂದಿನ ಹಂಗೆ ಅಂತ ಅನ್ಲಿಲ್ಲಲ್ಲ.
ನಿಮ್ಮ ಡ್ಯೂಟಿ ಅದ.
ಮಗಳಿಗೊಂದು ಹೆಂಡ್ತಿಗೊಂದನ. ನಾವಂತೂ ನಿನ್ನೆ ರಾತ್ರಿ ಅಮ್ಮರ ಮನೆಗೆ ಹೋಗಿ ಅಲ್ಲೆಲ್ಲ ಗೋಲ್ಡ್ ಕೊಟ್ಟು ಆಮೇಲೆ ನಮ್ಮ ಅಕ್ಕ ಗೋಲ್ಡ್ ತೊಗೊಂಬಂದ್ರು, ಅದನ್ನೆಲ್ಲ ನೋಡಿ ಭಾಳ ಖುಷಿ ಆತ್ರಿ. ಅವರು ಎಲ್ಲ ಚಲೋ ಅದಾವ್ರಿ, ಉಂಗುರ ಬ್ರಾಸ್ಲೆಟು ಆಮೇಲೆ ಎಲ್ಲನೂ ಚಲೋ ತೊಗೊಂಬಂದಾರ್ರಿ ಅವರು. ಆಮೇಲೆ ನಾವು ಅಮ್ಮನ ಕೈಯಾಗ ಕೊಟ್ಟು ಮನೆಗೆ ಬರೋದ್ರಾಗ ಅಷ್ಟೊತ್ತಾತ್ರಿ ಟೈಮ್. ಇವಾಗ ಏನಪ್ಪ ಅಂತ ಹೇಳಿದ್ರೆ ಇವತ್ತು ಮತ್ತು ಸಂಡೇ ರೀ. ನಿನ್ನೆ ಸ್ವಲ್ಪ ಮಾಡ್ಕೊಂಡಿದ್ವಿ ಸೆಂಟಿಮೆಂಟ್ ವೀಡಿಯೋ, ಮತ್ತು ಇವತ್ತೊಂದು ಸ್ವಲ್ಪ ಮಾಡ್ಕೋಬೇಕ್ರಿ. ಈಗ ಎಲ್ಲರದ್ದು ನಾಷ್ಟ ಆಗೈತ್ರಿ. ಸಾನಿಯಾ ತಳಗೆ ಹೋಗ್ಯಾಳ್ರಿ, ಕಸದ ಗಾಡಿ ಬಂದಿತ್ತು ಕಸ ಹಾಕಿ ಬರಕ್ಕೆ. ಆಮೇಲೆ ಇಲ್ಲಿ ನಮ್ಮ ತಮ್ಮನ್ನ ಎಲ್ಲಿ ಕುತ್ಕೊಂಡು ನೋಡ್ರಿ, ಅಂದೆ ಇಲ್ಲೇ ಕುತ್ಕೊಂಡು
ಹಂಗ ಆಟ ಆಡತ್ತೀನಿ ನಾನು.
ಆ ಕುರ್ಚಿಯದ್ ಬುಡಕ್ಕೆ ಕುತ್ಕೊಂಡು ಏ ನೀನು
ಹ್ಮ್. ಇಲ್ಲಿ ನೋಡ್ಬಾಳಿ ಹೆಂಗ ಸಜಾವಟೆ ಮಾಡಿನ.
ಮಾಡು ಮಾಡು. ಆಮೇಲೆ ಇವಾಗಂತೂ ಮನೆಯೊಳಗೆ ಹಳೆ ಬರೋ ಖುಷಿನ ಭಾಳ ಐತ್ರಿ. ಈಗ ಹಳೆ ನೋಡ್ಬೇಕ್ರಿ ಯಾವಾಗ ಬರ್ತಾನೋ ಯಾವಾಗಿಲ್ಲ ಯಾರು ಅನ್ನೋದು ನಿಮಗೆ ಗೊತ್ತಾಗ್ತತ್ರಿ ಮಾಡೋ ಮುಂದೆ. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೈತ್ರಿ ಈಗ ಮತ್ತೊಬ್ಬ ಹೊಸ ಹಳೆಯ ಬರತ್ತ ನಮ್ಮ ಮನೆಗೆ ಅಂತಂದೇಳಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗುತ್ತೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.